ಜಲ ಸಂರಕ್ಷಣೆಯ ಕುರಿತು ಪ್ರಬಂಧ. ಈ ವಿಡಿಯೋದಲ್ಲಿ ನಾವು ಜಲ ಸಂರಕ್ಷಣೆಯ ಪ್ರಬಂಧವನ್ನು ಬರೆಯುವುದು ತಿಳಿಯೋಣ. ಇಂತಹ ವಿಡಿಯೋಗಳಿಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ. ಮನುಷ್ಯನ ಬದುಕಿಗೆ ನೀರು ಅತ್ಯವಶ್ಯಕ. ಭೂಮಿಯ ಮೇಲೆ ಮನುಷ್ಯನು ಮಾತ್ರವಲ್ಲದೆ ಸಣ್ಣ ಸಣ್ಣ ಜೀವಿಗಳಿಂದ ಹಿಡಿದು ದೊಡ್ಡ ಜೀವಿಗಳ ಉಳಿವಿಗೆ ನೀರು ಅಗತ್ಯವಾಗಿದೆ. ನೀರು ಜೀವನದ ಒಂದು ಭಾಗವಾಗಿದೆ. ವಿವರಣೆ. ಭೂಮಿಯ ಮೇಲಿನ ಎಲ್ಲ ಜೀವಿಗಳಿಗೆ ನೀರು ಅತ್ಯಂತ ಮುಖ್ಯವಾಗಿದೆ. ಜಲ, ವಾಯು, ಗಾಳಿ, ಆಕಾಶ, ಭೂಮಿ ಈ ಪಂಚಭೂತಗಳಿಂದಲೇ ಪ್ರಕೃತಿ ಸೃಷ್ಟಿಯಾಗಿದೆ. ನೀರನ್ನು ಕುಡಿಯುವುದು ಮಾತ್ರವಲ್ಲದೆ ಇತರೆ ದಿನನಿತ್ಯದ ಚಟುವಟಿಕೆಗಳಿಗೆ ನೀರನ್ನು ಬಳಸುತ್ತೇವೆ. ಅಡುಗೆ ಮಾಡಲು, ಸ್ವಚ್ಛತೆಗೆ, ರೈತನು ಭೂಮಿಯಲ್ಲಿ ಬೆಳೆ ಬೆಳೆಯಲು ನೀರು ಅತ್ಯವಶ್ಯಕ. ಕಾರ್ಖಾನೆಗಳಿಗೆ ಹೀಗೆ ಅನೇಕ ಚಟುವಟಿಕೆಗಳಿಗೆ ನೀರು ಅಗತ್ಯವಾಗಿದೆ. ನೀರಿನ ಕೊರತೆ ಎಂದರೆ ಬರಗಾಲದ ಸಮಸ್ಯೆಗಳು ಉಂಟಾಗುತ್ತದೆ. ಅಲ್ಲದೆ ವಿವಿಧ ಸ್ಥಳಗಳಲ್ಲಿ ನೀರಿನ ದುರುಪಯೋಗ ಆಗುತ್ತದೆ. ನೀರು ಇಲ್ಲವಾದರೆ ಬಡತನ, ಹಸಿವು, ನೈರ್ಮಲ್ಯದ ಸಮಸ್ಯೆಗಳು ಉಂಟಾಗುತ್ತದೆ. ಹಾಗಾಗಿ ನೀರಿನ ಅಭಾವವನ್ನು ತಡೆಗಟ್ಟಲು ಲಭ್ಯವಿರುವ ಒಂದೇ ಮಾರ್ಗ ನೀರನ್ನು ಜಾಗರೂಕತೆಯಿಂದ ಮತ್ತು ಮಿತವ್ಯಯದಿಂದ ಬಳಸಿ ಮುಂದಿನ ಪೀಳಿಗೆಗೆ ನೀರನ್ನು ಉಳಿಸುವುದು ನಮ್ಮೆಲ್ಲರ ಕರ್ತವ್ಯ ಮತ್ತು ಜವಾಬ್ದಾರಿಯಾಗಿದೆ. ಜಲ ಸಂರಕ್ಷಣೆಯ ವಿಧಾನಗಳು. ಮಳೆ ಬೀಳುವಾಗ ನೀರು ಹರಿದು ಹೋಗದಂತೆ ತಡೆದು ಆ ನೀರನ್ನು ಭೂಮಿಯಲ್ಲಿ ಇಂಗುವಂತೆ ಮಾಡುವುದು. ಅರಣ್ಯನಾಶವನ್ನು ತಡೆಯುವುದು. ಬಕೆಟ್ಗಳಲ್ಲಿ ನೀರನ್ನು ಸಂಗ್ರಹಿಸಿ ವಾಹನಗಳನ್ನು ತೊಳೆಯಬೇಕು. ಕೆರೆಗಳು, ನದಿಗಳು ಮತ್ತು ಇತರೆ ನೀರಿನ ಮೂಲಗಳಲ್ಲಿ ನೀರು ಕಲುಷಿತವಾಗದಂತೆ ಮತ್ತು ತ್ಯಾಜ್ಯ ವಸ್ತುಗಳನ್ನು ಸೇರಿಸುವುದನ್ನು ತಡೆಯುವುದು. ಹಲ್ಲುಜ್ಜುವಾಗ, ಪಾತ್ರೆ ತೊಳೆಯುವಾಗ ನಲ್ಲಿಯ ನೀರನ್ನು ಹಾಗೆಯೇ ಬಿಡಬಾರದು. ಮಳೆಕೊಯ್ಲು ಪದ್ಧತಿಯನ್ನು ಅಳವಡಿಸಿಕೊಳ್ಳಬೇಕು. ಸಭೆ ಸಮಾರಂಭಗಳಲ್ಲಿ ಜಲ ಸಂರಕ್ಷಣೆ ಬಗ್ಗೆ ಜಾಗೃತಿ ಮೂಡಿಸುವುದು. ಬಟ್ಟೆ ತೊಳೆದ ನಂತರ ಆ ನೀರನ್ನು ಮರಗಿಡಗಳಿಗೆ ಹಾಕುವುದು. ಮಕ್ಕಳಿಗೆ ಬಾಲ್ಯದಿಂದಲೇ ನೀರಿನ ಸಂರಕ್ಷಣೆಯ ಬಗ್ಗೆ ಅರಿವು ಮೂಡಿಸುವುದು.
ಉಪಸಂಹಾರ. ಲಭ್ಯವಿರುವ ಅತ್ಯಲ್ಪ ನೀರನ್ನು ಸುರಕ್ಷಿತವಾಗಿ ಸಂರಕ್ಷಿಸುವುದರ ಜೊತೆಗೆ ಮುಂಬರುವ ದಿನಗಳಲ್ಲಿ ಸಮೃದ್ಧ ಮಳೆಯಾಗಲು ಹಾಗೂ ಭೂಮಿ ಸದಾಕಾಲ ತಂಪಾಗಿರುವಂತೆ ಮಾಡುವುದು ನೀರನ್ನು ಸರಿಯಾಗಿ ಬಳಸಿ ನೀರಿನ ಗುಣಮಟ್ಟವನ್ನು ಕಾಪಾಡಿಕೊಳ್ಳುವುದು ಅತಿ ಮುಖ್ಯವಾಗಿದೆ.